ಈ ಪ್ರಪಂಚದಲ್ಲಿ ನಂಬಿಕೆನೇ ಅತಿ ದೊಡ್ಡದು. ನಂಬಿಕೆ ದ್ರೋಹ ಮಾಡಿದವರನ್ನು ಎಂದಿಗೂ ಯಾರೂ ಕೂಡ ಅಷ್ಟು ಬೇಗ ಕ್ಷಮಿಸುವುದಿಲ್ಲ. ಆದರೆ ಮೋಸಕ್ಕೆ ಹಾಗೂ ನಂಬಿಕೆ ದ್ರೋಹಕ್ಕೆ ತುಂಬ ವ್ಯತ್ಯಾಸ ಇದೆ. ಮೋಸ ಎಲ್ಲರೂ ಕೂಡ ಮಾಡುತ್ತಾರೆ, ಆದರೆ ನಂಬಿಕೆ ದ್ರೋಹ ಮಾತ್ರ ನಾವು ನಂಬಿದ ಜನರು ಮಾತ್ರವೇ ಮಾಡುತ್ತಾರೆ. ನಂಬಿಕೆ ದ್ರೋಹ ಮಾಡಿದವರು ಹೊರಗಿನವರಾಗಿದ್ದರೆ, ಅವರಿಂದ ನಾವು ಮೋಸ ಹೋಗಿದ್ದರೆ ನಮ್ಮನ್ನು ದೂಷಿಸಿಕೊಳ್ಳಬಹುದು. ಆದರೆ ನಮ್ಮವರೇ ಅನ್ನಿಸಿಕೊಂಡವರು ನಂಬಿಸಿ ಕುತ್ತಿಗೆ ಕೊಯ್ದಾಗ ಆಗುವ ಆಘಾತ ಇದೆಯಲ್ಲ, ಅನುಭವಿಸಿದವರಿಗೆ ಮಾತ್ರ ಆ ನೋವಿನ ಅರಿವು ಇರುವುದಕ್ಕೆ ಸಾಧ್ಯ. ನಾವು ನಂಬಿದ ವ್ಯಕ್ತಿಗಳಿಂದಲೇ ಮೋಸ ಹೋದಾಗ ಆಗೋ ನೋವು ನಮ್ಮನ್ನು ನೆಮ್ಮದಿಯಾಗಿ ಬದುಕುವುದಕ್ಕೆ ಬಿಡುವುದೇ ಇಲ್ಲ. ಪ್ರತಿ ಕ್ಷಣವೂ ಕೂಡ ನೆನಪಾಗಿ ಕಾಡುತ್ತಾ ಹಿಂಸೆ ನೀಡುತ್ತದೆ. ಆದರೆ ಒಬ್ಬ ವ್ಯಕ್ತಿ ಯಾವಾಗ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನಂಬಿಕೆ ಕಳೆದುಕೊಳ್ಳುತ್ತಾನೋ ಅದೇ ಕೊನೆ. ಆ ವ್ಯಕ್ತಿ ಅವರ ಜೀವನದಲ್ಲಿ ಪುನಃ ಬೇಕಾದರೂ ಬರಬಹುದೇನೋ, ಆದರೆ ಅವರ ಮನಸ್ಸಿನಲ್ಲಿ ಇರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅವರ ಮೇಲಿರುವ ಆಸೆ, ನಂಬಿಕೆ, ವಿಶ್ವಾಸ ಶಾಶ್ವತವಾಗಿ ದೂರವಾಗಿರುತ್ತಾರೆ. ಆದರೆ ಒಂದಂತೂ ಸತ್ಯ, ಒಮ್ಮೆ ಮನಸ್ಸಿನಿಂದ ಅಳಿಸಿ ಹಾಕಿದ ನಂಬಿಕೆಯನ್ನು ಪುನಃ ನಿರ್ಮಿಸುವುದು ಅಷ್ಟು ಸುಲಭವಲ್ಲ. ಜೊತೆಗೆ ಇದು ಒಂದು ದಿನದ ಕೆಲಸವಲ್ಲ. ನೀವು ದ್ರೋಹ ಮಾಡಿದ ವ್ಯಕ್ತಿಯ ಜೊತೆ ತಾಳ್ಮೆಯಿಂದ ಇರುವುದು ಬಹಳ ಅವಶ್ಯಕ. ನಂಬಿಕೆಯನ್ನು ಸಂಪೂರ್ಣವಾಗಿ ಮರುಸ್ಥಾಪಿಸುವ ಮೊದಲು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಅವರಿಗೆ ಭಾವನಾತ್ಮಕ ಬೆಂಬಲ ಸೂಚಿಸುವುದರಿಂದ ಅವರು ನಿಮ್ಮ ಮೇಲೆ ನಂಬಿಕೆ ಮೂಡಿಸಿಕೊಳ್ಳಲು ಸಾಧ್ಯವಾಗಬಹುದು. ಆದರೆ ಚೇತರಿಸಿಕೊಳ್ಳಲು ಅವರಿಗೆ ಸ್ಥಳ ಮತ್ತು ಸಮಯವನ್ನು ನೀಡಲು ಮರೆಯದಿರಿ.